ಈಗ ಬಂದಿದ್ದೀವಿ ಗೌರಮ್ಮನ ಎರಡನೇ ಅಕ್ಕರ ಮನೆಗೆ. ಇಲ್ಲಿ ಬಂದು ಪುಟ್ಟಮ್ಮ ಬರ್ತೀನಿ ಅಂತ ಅಂತು. ಗ್ಯಾಪಲ್ಲಿ ಟೀನು ಕುಡಿದ್ಬಿಟ್ರು ಇವರು. ಈಗ ಬಂದಿದ್ದೀವಿ ಗೌರಮ್ಮರ ಎರಡನೇ ಅಕ್ಕರ ಮನೆಗೆ. ಈಗ ಬಂದಿದ್ದೀವಿ ನೋಡಿ, ಆಲ್ರೆಡಿ ತುಂಬ ಜನ ಮಾಡಿದ್ದಾರೆ ಕೂಡ. ಅಂದರೆ ಇಲ್ಲಿ ಸಿಹಿಯನ್ನ ಆಗ್ತೈತೆ, ಇಲ್ಲಿ ವೈಟ್ ರೈಸ್ ಆಗ್ತೈತೆ. ಹಾಂ, ಈಗ ಸಾಂಬಾರ ಈಗ ಹೋದ್ರು, ಇನ್ನೂ ಕುದಿಬೇಕು. ಪೂರ್ತಿ ಕತ್ಲೆನೇ ಆಗ್ಬಿಟ್ಟೈತೆ ನೋಡಿ.
ಬೇಡ ಬೇಡ, ನಾವು ಬೇಡ.
ಹಾಯ್ ಎಲ್ರಿಗೂ ನಮಸ್ಕಾರ, welcome welcome back to my YouTube channel. ಇವತ್ತು ಬಂದು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈಗ ಬನ್ನಿ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಈಗ ಹೊರಡುವ ಊರು, ಯಾವ ಊರಿಗೆ ಹೋಗ್ತಿದ್ದೀವಿ ಏನು ಅಂತ ಹೊರಡ್ತಾ ಹೇಳ್ತೀನಿ ನಾನು. ಚೆನ್ನಾಗಿ ತಿರ್ಗಾ ಮೌಸಿ, ಈ ಕಡೆ ಬಮ್ಮ ನೀನು, ಈ ಕಡೆ ಬಾ. ಈಗ ಕಾರ್ ತಿರುಗಿಸ್ತೈತೆ. ನಮ್ಮ ಅಕ್ಕ ಸ್ಯಾರಿ ಬೇರೆ ಉಡ್ಕೊಂಡಾಳೆ ಸೀರೆನ. ನಮ್ಮವ್ವ, ನಮ್ಮ ಗೌರಮ್ಮ ಬರ್ತಿಲ್ಲ, ನಮ್ಮ ತಾತ ಬರ್ತಾರೆ. ನಮ್ಮ ಗೌರಮ್ಮ ಬಂದು ಹಾಲು ಕರಿಬೇಕಲ್ಲ, ಅದಕ್ಕೆ ಸ್ವಲ್ಪ ಬರ್ತಾಯಿಲ್ಲ. ಹಾಂ, ನಮ್ಮ ತಾಯಿ ಮಾವ ಬರ್ತಿದೆ. ಎಲ್ಲಿಗೆ ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳುವ. ನೋಡಿ, ನಮ್ಮ ಅಕ್ಕ ಸೀರೆ ಉಟ್ಕೊಂಡು. ಏನು ಗೌರಮ್ಮ, ಬಾಯ್. ಇಲ್ಲಿ ಬಾಯ್ ಮಾಡು ನೀನು. ತಾತನ ಕರ್ಕೊಯ್ತಿದ್ದೀವಲ್ಲ. ಹಾಂ, ನಮ್ಮ ತಾಯಿ ಮಾವ ಅಲ್ಲಿ, ನಮ್ಮ ತಾತ ಮುಂಚೆ ಕುತ್ಕೋಬೇಕು. ಹಾಯ್ ಮಾಡ್ತಾತ.
ಆಕ ಬರುತ್ತೆ, ಆಕ ಬರುತ್ತೆ.
ಏನಿಲ್ಲ, ಬಾಯ್ ಮಾಡು, ಬಾಯ್ ಮಾಡು, ಹೋಗು, ಬಾಯ್ ಮಾಡು.
ರೋವನೆ. ಸ್ವಲ್ಪನೇ ಅಲ್ವೇ?
ಒಚ್ಬಿಡಮ್ಮ. ಏನ್ ತಾತ ಗೊಣಗ್ತಾ ಇದೀಯ ನೀನು?
ಕೆಳಕ್ ಮಾಡೋದು.
ಅಯ್ಯೋ,
ಪಿನ್ನ ಕಳೆದಾಕ್ಬಿಟ್ಲು.
ಸರಿ ಆಯ್ತು.
ಬಾಯ್ ಗೌರಮ್ಮ, ಗೌರಮ್ಮ.
ಬರ್ತೀವಿ. ಬಾಯ್ ಆಂಟಿ.
ಈಗ ಬಂದಿದ್ದೀವಿ ಗೌರಮ್ಮನ ಎರಡನೇ ಅಕ್ಕರ ಮನೆಗೆ. ಇಲ್ಲಿ ಬಂದು ಪುಟ್ಟಮ್ಮ ಬರ್ತೀನಿ ಅಂತ ಅಂತು. ಅಂದರೆ ಪುಟ್ಟಮ್ಮ ಇಲ್ಲಿ ಬಂದಿತ್ತಂತೆ, ಅದಕ್ಕೇ ಈಗ ಇಲ್ಲಿಂದ ಹೊರಡಬೇಕು. ಅವರೆಲ್ಲ ಒಂಟೆ ಹೋದ್ರು ನೋಡಿ, ಹಿಂಗೆಲ್ಲ ಓಪನ್ ಬಿಟ್ಬಿಟ್ಟು ಡೋರ್ ಗೀರ್ನೆಲ್ಲ ಯಾನೆಲ್ಲ ಬಿಟ್ಬಿಟ್ಟು ಹೊಂಟೋದ್ರು. ಈಗ ನಾನು ಒಬ್ಬಳೇ ಇದ್ದೀನಿ. ಈಗ ಹೋಗಿ ರೆಡಿಯಾಗಿರೋ ಕರ್ಕೊಂಡು ಈಗ ನೆಕ್ಸ್ಟು ಗೌರಮ್ಮರ ಎರಡನೇ ಅಕ್ಕರ ಮನೆಗೆ ಹೋಗಿ ಅಲ್ಲಿಂದ ಹೋಗೋದು. ಏನು ಅಂತ ಅಂದರೆ ಅಲ್ಲಿಗೆ ಹೋಗಿ ಹೇಳ್ತೀನಿ. ಅಲ್ಲೇ ತೋರಿಸ್ಬಿಟ್ಟು ಹೇಳಿದ್ರೇ ನಿಮಗೆ ಅರ್ಥ ಆಗೋದು ಅನಿಸುತ್ತೆ. ಅಲ್ಲಿಗೆ ಹೋದ್ಮೇಲೆ ಅರ್ಥ ಆಗೋದೇನು ಹೇಳಿದ್ರು ಅರ್ಥ ಆಗುತ್ತೆ. ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಈಗ ಅವ್ರು ಬರಲಿ, ಬಂದಾದಮೇಲೆ ಹೊರಡುವ ಅಲ್ಲಿಗೆ. ಯಾರು ಬರ್ತಾರೆ ಅಂತಲೂ ಕೂಡ ತೋರಿಸ್ತೀನಿ. ನೋಡಿದ್ದೀರ ಕೆಲವೊಂದು ಲಾಗಲ್ಲಿ, ತುಂಬ ನೀವು ಯಾರಿಗೂ ಸರಿಯಾಗಿ ತೋರಿಸಿಲ್ಲ. ನಮ್ಮ ಫ್ಯಾಮಿಲಿಯವ್ರು ಯಾರಿದ್ದಾರೆ, ಯಾರು ಏನು ಅಂತ ಬಂದು ವೀಡಿಯೋದಲ್ಲಿ ಕಾಣಿಸ್ದಾಗೂ ಕೂಡ, ಅಕಸ್ಮಾತ್ ಈಗ ಏನಾರ ಕಾಣಿಸ್ದಾಗ ಯಾರು ಏನು ನಂಗೆ ಗೊತ್ತಿರೋಷ್ಟು ಹೇಳ್ತೀನಿ, ಯಾರು ಯಾರು ಯಾರ್ಯಾರು ಅಂತ. ಈಗ ಬನ್ನಿ, ಅವ್ರು ಬಂದಾದ್ಮೇಲೆ ತೋರಿಸೋಣ.
ಫೋನ್ ಯಾರ್ಯಾರ್ದು ತಗೊಳಗ್ ತಗೊಳಗ್ ಔಷಧು ಕೊಡುದು.
ಗ್ಯಾಪಲ್ಲಿ ಟೀನು ಕುಡಿದ್ಬಿಟ್ರು ಇವರು.
ಕೊಡ್ದಾರ ಗೌರವ ಇದ್ದಾರೆ ಅವ್ರ ಕೈಲಿ ಫೋನ ಕೊಡ್ಬಾರ್ದು.
ಇವರೇ ನಮ್ಮ ಗೌರಮ್ಮರನ್ನ ಎರಡನೇ ಅಕ್ಕ ಮತ್ತು ಪುಟ್ಟಮ್ಮನೇ ಈಗ ಬರ್ತಾ ಇರೋದು.
ಯಾರು ಫೋನ್ ಮಾಡ್ಲಿ ಅವನ್ ಫೋನ್ಗೆ, ಅವನ್ ಫೋನ್
ಈಗ ಹೊರಡ್ತೀವಿ.
ಬರ್ತೀವಿ ಅವ. ಆ ಕಡೆಯಿಂದ ಬರ್ತೀವಿ ನಾವೊಂದು.
ಬಾ, ಅಲ್ಲೇ ಕುತ್ಕೊಬೋದಿತ್ತಲ್ಲವಾ?
ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಬರ್ತಾ ಇಲ್ಲ ಅವ್ವ. ಈಗ ಬನ್ನಿ ಹೊರಡುವ. ಸರಿಯಾಗಿ ಹೊಡಿತೈತೆ ಬಿಸಿಲು ಮಾತ್ರ ಹೆವಿ. ನಮ್ಮ ತಾತನೂ ಬಂದ್ಬಿಟ್ಟಿತ್ತು.
ಮೂರೇ ಕಡೆನೆ.
ಈಗ ಬಂದಿದ್ದೀವಿ ಗೌರಮ್ಮರ ಎರಡನೇ ಅಕ್ಕರ ಮನೆಗೆ. ಎಲ್ಲ ಹೋಗ್ತಾ ಇದ್ದಾರೆ, ಈಗೆಲ್ಲ ರೆಡಿ ಮಾಡ್ಕೋತಾರೆ. ಬಿರ್ರೆ ಬಿರ್ನೆ ಹೋಗಬೇಕು. ಇವರೇ ಗೌರಮ್ಮರ ಅಕ್ಕ. ಬಿರ್ರೆ ಬಿರ್ನೆ ರೆಡಿ ಮಾಡ್ಕೊಂಡು ಈಗ ಮನೆಗೆ ಹೋಗ್ಬೇಕು. ತಾತ ಕೂತೈತೆ. ಈಗ ಬೇಗ ಬೇಗ ರೆಡಿ ಮಾಡ್ಕೊಂಡು ಹೊರಡುವ ನಾವೇ, ಟೈಮ್ ಇಲ್ಲ, ಬೇಗ ಹೋಗಬೇಕು. ಹಾಗೆ ಮಸಾಲೆಗೆ ಚಿಕನ್ ಸಾಂಬಾರಲ್ವ ಮಾಡೋದು, ಅದಕ್ಕೆ ಮಸಾಲೆಗೆ ರೆಡಿ ಮಾಡ್ಕೋತಾವ್ರೆ. ಓ ಏನು ಅಂತ ಹೇಳ್ತೀನಿ ಹೇಳ್ತೀನಿ ಅನ್ಕೋತಿದ್ದೆ, ಅಲ್ಲಿಗೆ ಹೋದ್ಮೇಲೆ ಹೇಳೋಣ ಅಂತ ಇಲ್ಲೇ ಹೇಳ್ಬಿಡ್ತೀನಿ. ಏನು ಅಂದರೆ ಹರಕೆ ಪೂಜೆ ಅಂತ ಮಾಡ್ತಾರೆ. ದೇವಸ್ಥಾನ ಚಂದ ಯಾವ ದೇವಸ್ಥಾನ ಹೋಯ್ತಾರೆ ನಾವು? ಕೋಣದ ಮಾರಮ್ಮ. ಹೋದ ವರ್ಷನೂ ಕೂಡ ಹಾಕಿದೆ ಲಾಗು, ಈ ವರ್ಷನೂ ಕೂಡ ವರ್ಷ ವರ್ಷ ಮಾಡ್ತಾನೆ ಇರ್ತಾರೆ. ನಾವು ವರ್ಷ ವರ್ಷ ಮಾಡ್ತಿದ್ವಲ್ಲ, ಹಂಗೇನೆ ಈ ವರ್ಷನೂ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀವಿ. ಅದನ್ನೇ ಲಾಗ್ ಮಾಡ್ತಾ ಇರೋದು. ಅಲ್ಲಿಗೆ ಹೋದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ದೇವಸ್ಥಾನ ಹತ್ರ ಇನ್ನೂ ಹೋಗಿಲ್ಲ. ಹಾಗೆ ಬರ್ಬೇಕಾದ್ರೆ ದಂಡಿ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕರ್ಪೂರ ಪೂಜೆ ಮಾಡ್ಕೊಂಡು ಬಂದಿದ್ವಿ. ಈಗ ಇಲ್ಲಿಂದ ನೆಕ್ಸ್ಟು ಇದಕ್ಕೆ ಹೋಗಬೇಕು. ಅಲ್ಲಿಗೆ ಹೋಗಿ ಪೂಜೆ ಮಾಡಿ ಅಲ್ಲೆಲ್ಲ ಅಡುಗೆ ಮಾಡಿ ಅಲ್ಲಿ ಹೋಗಿ ಬರಬೇಕು. ಇನ್ನೂ ಹೋಗಿಲ್ಲ. ಹಾಂ, ಹೋಗೋಣ. ಇದೆಲ್ಲ ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತೀವಿ. ಅದು ಸ್ವಲ್ಪ ಲೇಟ್ ಆಗುತ್ತೆ.
ಅನ್ನೇನಿತ್ತು ಬೆಳಕ ಮನೆ ಅನ್ನೇನಿತ್ತು.
ಇಲ್ಲೊಂದು ಕೊತ್ತಂಬರಿ ಐತೆ ನೋಡಿ, ನಮ್ಮ ಮನೆ ನಾಲ್ಕು. ಇಲ್ಲೊಂದು ರೆಸ್ಪೆಕ್ಟೇ ಕೊಡಲ್ಲ ಇದು. ಬರ ಇಲ್ಲಿ ಕರ್ಗಿ ಕರ್ಗಿ ಹೋಗ್ತಾ ಇದೆ. ಯಾರು ಇವಳು ಹಿಂಗೆ ಹೋಯ್ತಾವಳೆ ಅಂತ, ಹಿಂಗೆ ಹೋಗ್ತಾಳೆ ಅಂತ. ಈಗೆಲ್ಲ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ ಅಡುಗೆಗೆ, ಸಾಂಬಾರಕ್ಕೆ. ನಾನು ಈಗ ಎಲ್ಲ ರೆಡಿ ಮಾಡಿಬಿಟ್ಟು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಟ್ಟು ನಾನು ಬಂದು ಕೂತಿದ್ದೀನಿ. ಈರುಳ್ಳಿ ಕುಯ್ಯ ಅಂತ ಅಂದರು, ಖಾರ ಇತ್ತು ಒಂದೇನ ಕೂದ್ಬಿಟ್ಟು ಬಂದು ಕೂತಿದ್ದೀನಿ.
ನಾವು ಬರ್ಬೇಕಾದ್ರೆ ಅವ್ರು ಹೋಯ್ತಾ ಇದ್ರು ಊರಿಗೆ.
ಈಗ ಬಂದಿದ್ದೀವಿ ನೋಡಿ. ಆಲ್ರೆಡಿ ತುಂಬ ಜನ ಮಾಡಿದ್ದಾರೆ ಕೂಡ. ಅಂದರೆ ಒಂದು ವಾರದ 2 ವಾರದ ಟೈಮ್ ಇರ್ತದೆ, 2 ವಾರದಿಂದನೂ ಮಾಡಿರ್ತಾರೆ. ಈಗ ನಾವು ಮಾಡ್ತಾಯಿದ್ದೀವಿ. ಎಷ್ಟೊಂದು ಜನ ಮರಿನೂ ಕೂಡ ಕೊಡ್ತಾಯಿದ್ದಾರೆ. ಮತ್ತು ಕೋಳಿ ಇಲ್ಲೆಲ್ಲ ಈಗೂ ರೆಡಿ ಮಾಡ್ಕೊಳ್ಳೋರು ಮಾಡ್ಕೊತಾ ಇದ್ದಾರೆ. ಯಾರು ಎಷ್ಟೇ ಜನ ಈಗ ಬಂದು ಮಾಡ್ತಿದ್ರು, ಮಾಡಾಗೋಗಿದ್ರು ಕೂಡ, ಈಗ ಬಂದು ಮಾಡ್ತಿದ್ರು ಕೂಡ ಎಲ್ರಿಗೂ ಒಟ್ಟಿಗೆ ಹಾಕೋದು ತೀರ್ಥ. ಅದಕ್ಕೋಸ್ಕರ ನಾವು ಸ್ವಲ್ಪ ಲೇಟಾಗೆ, ಅಂದರೆ ಲೇಟಾಗಲ್ಲ, ಸ್ವಲ್ಪ ಬೇಗನೆ ಹೋಗಬೇಕು ಊರಿಗೆ ಅಂತ ಮಾಡಿದ್ದೀವಿ, ಬಂದಿದ್ದೀವಿ. ನೋಡಬೇಕು ಎಷ್ಟೊತ್ತಾಯ್ತದೆ ಏನು ಅಂತ. ಮತ್ತು ಇಲ್ಲಿ ಅಡುಗೆ ಮಾಡಿದ್ರು ಪೂಜೆ ಮಾಡಿಸ್ಕೊಂಡೋಗಿ ಮನೇಲೇ ತಿನ್ನಬೇಕು. ಇಲ್ಲಿ ಅದೇನೋ ಇಲ್ಲೂ ಊಟ ಮಾಡುವಂಗಿಲ್ಲ, ಎಂದು ಗಿಂದು ಅದೇನು ಮಾಡುವಂಗಿಲ್ವಂತೆ. ಇಲ್ಲಿಂದ ಮಾಡಿ ಮನೆಗೆ ತಗೊಂಡೋಗಿ ಊಟ ಮಾಡಬೇಕು. ಆ ಥರ ಇಲ್ಲಿರೋದು ಪದ್ಧತಿ.
ಇಲ್ಲಿ ಸಿಹಿ ಅನ್ನ ಆಗ್ತೈತೆ, ಇಲ್ಲಿ ವೈಟ್ ರೈಸ್ ಆಗ್ತೈತೆ. ಹಾಂ, ಇನ್ನೂ ವೆಯ್ಟ್ ಮಾಡ್ತಾರೆ. ಚಿಕನ್ನ ಕಟ್ ಮಾಡಿಸ್ಕೊಬರಕ್ಕೆ ಹೋಗವ್ರೆ, ಅದಕ್ಕೆ ಇನ್ನೂ ವೆಯ್ಟ್ ಮಾಡ್ತಾರೆ. ಇನ್ನೂ ಇದೇನು ಆಗಲಿಲ್ಲ. ಸಿಹಿ ಅನ್ನ ಪ್ರಸಾದಕ್ಕೆ ಮತ್ತು ಇಲ್ಲಿ ವೈಟ್ ರೈಸ್ ಮಾಡ್ತವ್ರೆ. ಇನ್ನೂ ಚಿಕನ್ ತಂದು ಇನ್ನೂ ಸಾಂಬಾರು ಒಂದು ಮಾಡಬೇಕು. ಮುದ್ದೆನೂ ಇಲ್ಲೇ ಮಾಡ್ತಾರೇನೋ. ಮುದ್ದೆ ಮನೇಲಾ? ಮನೇಲಿ
ನಾನೇ ಕುಡ್ಸಿದ್ದು ಸುಮಾರಾಗಿತ್ತದು.
ನೋಡ್ಬೇಕು ಇನ್ನೂ ಎಷ್ಟೊತ್ತಾಗುತ್ತೆ ಏನು ಅಂತ. ಹಾಗೆ 6 ಗಂಟೆ 6:15 ಸನ್ಸೆಟ್ ಆಗೇ ಹೋಯ್ತು. ಈಗ ಚಿಕನ್ ಸಾಂಬಾರು ಮಾಡ್ತಾರೆ. ಆಲ್ರೆಡಿ ಒಗ್ಗರಣೆ ಹಾಕಿದ್ದಾರೆ ಎಣ್ಣೆನೂ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಈರುಳ್ಳಿ ಸ್ವಲ್ಪ ಕಟ್ ಮಾಡಿರೋದು. ಈಗ ಚಿಕನ್ ವಾಶ್ ಮಾಡ್ಕೊ ಬಂದಿದ್ದಾಳೆ ನಮ್ಮಕ್ಕ. ಇನ್ನೂ ಮಾಡ್ತಾನೂ ಇದ್ದಾರೆ ಎಲ್ಲ. ಸುತ್ತ ನೋಡಿ ಈಗ ಕುಯ್ತಾರು ಕುಯ್ತವ್ರೆ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊತಿದ್ದೀವಿ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡಿದ್ದೀವಿ. ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ನಮ್ಮ ಅಕ್ಕ ಮಿಕ್ಸ್ ಮಾಡ್ತಾಳೆ. ಈಗ ಚಿಕನ್ ವಾಶ್ ಮಾಡಿರೋ ಚಿಕನ್ ಹಾಕೋತಾ ಇದ್ದೀವಿ. ಈಗ ಸಿಹಿಯನ್ನ ರೆಡಿ, ಇಲ್ಲಿ ಚಿಕನ್ ಇನ್ನೂ ರೆಡಿ. ಇವುಗಳು ನೋಡಿ.
ಆಂಟಿ ಅನೂರೆಲ್ಲ ಇದ್ನೆ.
ಈಗ ಉಪ್ಪು ಹಾಕೋತಾ ಇದ್ದೀವಿ.
ಕಟ್ ಮಾಡೋಣ.
ಈಗ ಉಪ್ಪು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಚಿಕನ್ ಸ್ವಲ್ಪ ಬೇಯಬೇಕು. ಬೆಂದಾದ್ಮೇಲೆ ಮನೇಲೆ ರುಬ್ಕೊ ಬಂದಿದ್ದೀವಿ ಅಂತ ಹಾಗೆ ಹೇಳಿದ್ನಲ್ಲ ಮಸಾಲ, ಅದನ್ನ ಹಾಕೋಬೇಕು. ಈಗ ಟರ್ಮರಿಕ್ ಪೌಡ್ರ್ ಹಾಕೊಂಡಿದ್ದಾಳೆ, ಅರ್ಶಿನದ ಪುಡಿನ ಹಾಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಸಾಂಬಾರ ಈಗ ಹೋದ್ರು ಇನ್ನೂ ಕುದಿಬೇಕು. ಪೂರ್ತಿ ಕತ್ಲೆನೇ ಆಗ್ಬಿಟ್ಟೈತೆ ನೋಡಿ ಯಾವ ಥರ ಐತೆ ವ್ಯೂ ಮಾತ್ರ. ಈ ಕಡೆ ಸಣ್ಣ ತೆಂಗಿಂದು ಇದು ಹಾಕಿದ್ದೀನಲ್ಲೇ. ನಮ್ಮ ಮೋನಿಗೆ ಇದು ಪಂಚಾಮೃತ ತಿನ್ಸೋಕ್ಕೆ ಟ್ರೈ ಮಾಡ್ತಾಳೆ. ನಮ್ಮ ಮೋನಿ ಹೇಳ್ತಾವನೆ ಇನ್ನೂ ಹೆಂಗೆ ಇನ್ನೂ ಮಾಡ್ತಾನೆ ಇದ್ದಾರೆ ಮಾಡೋರೆಲ್ಲ, ಇನ್ನು ಪೂಜೆ ಮಾಡೋರು ಮಾಡ್ತಾಯಿದ್ದಾರೆ. ನಮ್ಮವ್ವ ಈಗ ನೀರು ಹಾಕ್ತೈತೆ. ಸಾಂಬಾರೊಂದು ರೆಡಿ ಆದರೆ ಆಯಿತು. ಆದರೆ ಇಲ್ಲಿರೋರ್ದೆಲ್ಲ ರೆಡಿ ಆದಮೇಲೆ ತೀರ್ಥ ಹಾಕೋದು. ಈಗ ರೈಸು ಮತ್ತು ಇದು ಸಾಂಬಾರು ಎಲ್ಲರದು ಕೂಡ ರೆಡಿ ಆಗ್ತಾಯಿತ್ತು. ಎಲ್ಲರದ್ದು ಆಗಿದೆ. ಕೆಲವೊಬ್ಬೊಬ್ರು ಈಗ ಲಾಸ್ಟಲ್ಲಿ ಅವರು ಬಂದರು, ಅವ್ರು ಮಾಡ್ತಾಯಿದ್ದಾರೆ. ಆ ಕಡೆ ಸೈಡೇನೋ ಆ ಕಡೆ ಸೈಡ್ ತಾನೆ ಅವ್ರು ಮಾಡ್ತಿರೋದು.
ಲೈಟ್ ಆನ್ ಮಾಡಲಿಲ್ಲ.
ಲೈಟ್ ಆನ್ ಮಾಡಲಿಲ್ಲ. ಎಲ್ರು ಯಾಕೆ ಹಿಂಗೆ ಹಿಂಗೆ ವೀಡಿಯೋ ಮಾಡ್ತಾ ಇದ್ದಾಳೆ ಅನ್ಕೋತಾರೆ ಅಂತ. ಇನ್ನೊಂದು ಸಲ ಪೂಜೆ ಮಾಡ್ತಾರೆ ಎಲ್ಲ. ಈಗ ಅಲ್ಲಿ ಪ್ರಸಾದ ಹಾಕೋಕ್ಕೋಸ್ಕರ ಎಲ್ಲರ ತಾವು ಎತ್ಕೊಂಡು ಬರ್ತಾಯಿದ್ದಾರೆ ಅವರು. ಎತ್ಕೊ ಬಂದಾದಮೇಲೆ ಇವ್ರದ್ದು ಮಟನ್ ಏನೋ ಬರ್ತಡೇದೇನೋ ಮಾಡ್ತಿರ್ಬೇಕು. ಕೇಕು ಕೂಡ ಕಟ್ ಮಾಡಿಸ್ತಾ ಇದ್ದಾರೆ ಅಲ್ಲಿ. ಪಾಪುದೇನೋ ಬರ್ತಡೇ ಇರಬೇಕು, ಅದಕ್ಕೆ ಮಾಡ್ತಾವ್ರೆ. ನೆಕ್ಸ್ಟ್ ಇಲ್ಲಿ ನಾನು ಲಾಸ್ಟ್ ಪೂಜೆ ಆದ್ರ ಮೇಲೆ ತೀರ್ಥ ಹಾಕ್ತಾರೆ. ತೀರ್ಥ ಹಾಕಿದ್ಮೇಲೆ ಮನೆಗೆ ಹೊರಡೋದೆ. ಇಲ್ಲೇನೋ ಅಂಟು ಮುಂಟು ಮಾಡುವಂಗಿಲ್ವಂತೆ, ಇಲ್ಲೇನು ತಿನ್ನುವಂಗಿಲ್ವಂತೆ, ಮನೇಲಿ ಹೋಗಿ ತಿನ್ನೋದು.
ಈಗ ಜಸ್ಟ್ ಬಂದಿದ್ದೀವಿ. ಈಗ 9 ಗಂಟೆ 9:10 ಆಗಿರಬೇಕು. ಈಗ ಜಸ್ಟ್ ಈಗ ಬಂದಿದ್ದೀವಿ. ಈಗ ಆಗೈತೆ. ಈಗ ಊಟ ಮಾಡಿಕೊಂಡು ಊರಿಗೆ ಹೋಗಬೇಕು. ಊಟ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಅನ್ನ ಸಾಂಬಾರು ಮುದ್ದೆ ಇಷ್ಟೇ ಮಾಡಿರೋದು. ಮುದ್ದೆ ಬಂದು ಮನೇಲಿ ಮಾಡಿದ್ರು, ಅನ್ನ ಸಾಂಬಾರಲ್ಲಿ ಮಾಡಿದ್ವಿ. ಊಟ ಮಾಡಿಕೊಂಡು ಊರಿಗೆ ಈಗ ಹೊರಡೋದು. ಅವೇನೋ ಮನೆ ಮನೆ ಫುಲ್ ಚಳಿ ಚಳಿ ಚಳಿ.
ಬೇಡ ಬೇಡ, ನಾವು ಬೇಡ, ನೀವು ಹಾಕೊಳ್ಳಿ.
ಅದೇ.